Welcome friends, subscribe ಮಾಡಿಕೊಡ್ರಿ ನನ್ನ ಚಾನಲ. ಈ ದೋಸೆ ಮಾಡಲಿಕ್ಕೆ ನೋಡ್ರಿ, ಅಕ್ಕಿ, ಉದ್ದಿನಬೇಳೆ, ಫರ್ಮೆಂಟೇಷನ್ ಬೇಡ, ಮತ್ತು ಮಿಕ್ಸಿ ಗ್ರೈಂಡರ್ ಅಂತೂ ಬೇಡವೇ ಬೇಡ್ರಿ. ಒಂದೇ ಒಂದು ಸೀಕ್ರೆಟ್ ಸಾಮಗ್ರಿಯನ್ನು ಉಪಯೋಗಿಸಿ ಮಾಡ್ತಿರುವಂಥ ಈ ದೋಸೆಯ ರುಚಿ ಅದ್ಭುತವಾಗಿರ್ತೈತ್ರಿ. ಬನ್ನಿ ಹಾಗಾದ್ರೆ ಆ ಸೀಕ್ರೆಟ್ ಸಾಮಗ್ರಿ ಯಾವುದು, ಹೆಂಗೆ ಮಾಡೋದಂತ ನೋಡೋಣ. 100 ಗ್ರಾಮ್ನಷ್ಟು ಚಿರೋಟಿ ರವಾನ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡೆ. ಅದೇ ಜೊತೆಗೇನ ಒಂದು 200 ಗ್ರಾಮ್ನಷ್ಟು ಅಕ್ಕಿ ಹಿಟ್ಟು, ರುಚಿಗನುಸಾರ ಉಪ್ಪು, ಜೀರಿಗೆ, ಕರಿಬೇವನ್ನು ಸ್ವಲ್ಪ ಕಟ್ ಮಾಡಿ ಹಿಂಗೆ ಕೈಯಿಂದ ಹಾಕ್ಕೊಳ್ರಿ. ಹಿಂಗೆ ಕಟ್ ಮಾಡಿ ಹಾಕೊಳ್ಳೋದ್ರಿಂದ ನಮ್ಮ ದೋಸೆಯ ಟೇಸ್ಟ್ ಏನೈತಲ್ರಿ ಅದ್ಭುತವಾಗಿರ್ತೈತಿ. ಈಗ ಚಲೋತ್ನಾಗ ಮೊದಲು ಡ್ರೈ ಮಿಕ್ಸ್ ಮಾಡ್ಕೊರಿ. ನಂತರ ನೋಡ್ರಿ, ನಾವು ಅಕ್ಕಿ ಹಿಟ್ಟು ಎಷ್ಟು ತೊಗೊಂಡಿವಿ ಅಷ್ಟೇ ಸಮ ಪ್ರಮಾಣದ ಗಟ್ಟಿ ಮಜ್ಜಿಗೆನ ಹಾಕೊಡ್ರಿ. ಇದರ ಸೀಕ್ರೆಟ್ ವಸ್ತು ಯಾವುದು ಅಂತಂದ್ರೆ ಮಜ್ಜಿಗೆ ರೀ. ಆ ಮಜ್ಜಿಗೆನ ಹಾಕಿ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಸೂಪರ್ ಆಗಿರ್ತೈತೆ ರೀ. ಮೊದಲಿಗೆ ಒಂದೇ ಸಲ ಜಾಸ್ತಿ ನೀರು ಹಾಕೊಳಕ್ಕೆ ಹೋಗ್ಬೇಡ್ರ, ಒಂದು 4 ಕಪ್ಪಿನಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ನಂತರ ಸ್ಟೆಪ್ ಬೈ ಸ್ಟೆಪ್ ಸ್ವಲ್ಪ ನೀರು ಹಾಕೋರಿ. 3-4 ಬ್ಯಾಚಿನಲ್ಲಿ ನೀರು ಹಾಕ್ಕೊಂಡು ಹಿಂಗೆ ಕಲಸ್ರಿ. ಈಗ ಕಲಸಿರುವಂಥ ನಮ್ಮ ಬ್ಯಾಟರ್ ಕನ್ಸಿಸ್ಟೆಂಟ್ ಈ ರೀತಿ ಇರ್ಬೇಕು ರೀ. ಇದು ಪರ್ಫೆಕ್ಟ್ ಆಗೈತೆ ರೀ. ಈಗ ಇದ್ರೊಳಗೆ ನೋಡ್ರಿ, 2 ಕಪ್ಪಿನಷ್ಟು ಚಿಕ್ಕದಾಗಿ ಕಟ್ ಮಾಡಿರುವಂಥ ಈರುಳ್ಳಿ ರೀ ಹಾಕ್ಕೊಂಡು ಚಲೋತ್ನಾಗ ಮಿಕ್ಸ್ ಮಾಡ್ಕೊರಿ ಇದನ್ನು. ಈಗ ಗರ ಗರ ಗರಗ ತಿರುಗಿಸ್ಕೊಂತ ಮಿಕ್ಸ್ ಮಾಡಿದ್ರೆ ಈರುಳ್ಳಿ ನೋಡ್ರಿ ನೀಟಾಗಿ ಮಿಕ್ಸ್ ಆಯ್ತು ರೀ. ಈಗ ಗ್ಯಾಸನ್ನು ಆನ್ ಮಾಡಿಕೊಂಡು ದೋಸೆ ಹಂಚನ್ನು ಇಡ್ರಿ. ದೋಸೆ ಹಂಚು ಚೆನ್ನಾಗಿ ಬಿಸಿ ಆದ ನಂತರ ನಾವು ದೋಸೆ ಬ್ಯಾಟ್ರನ್ನ ಹಿಂಗೆ ಮಿಕ್ಸ್ ಮಾಡ್ಬೇಕ್ರಿ. ಚಲೋತ್ನಾಗ ಹಿಂಗೆ 3-4 ಸಾರಿ ಮಿಕ್ಸ್ ಮಾಡಿ ಎತ್ತೆತ್ತಿ ಹಾಕ್ರಿ. ಇವಾಗ ನೋಡ್ರಿ ಹಾಕ್ರಿ ಹಿಂಗೆ ಸೌಟಿನಿಂದ ಏನು ಮಾಡ್ಬೇಕ್ರಿ, ಈ ರೀತಿಯಾಗಿ ನಾವು ಚೆಲ್ಲಿ ದೋಸೆ ಹಂಚಿನ ಫುಲ್ ಕವರ್ ಮಾಡ್ಕೋಬೇಕ್ರಿ ನಾವು ಇದನ್ನ ಹಿಟ್ಟನ್ನು. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಕವರ್ ಮಾಡ್ಬೇಕ್ರಿ. ಈಗ ನೋಡ್ರಿ ಫುಲ್ ನಮ್ದು ಕವರ್ ಆಯ್ತು. ಇದನ್ನ ಇವಾಗ ಹೈ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕ್ರಿ. ಇದಕ್ಕೆ ಸ್ವಲ್ಪ ಉರಿ ಜಾಸ್ತಿನೇ ಬೇಕಾಗತ್ತೆ, ಲೋ ಫ್ಲೇಮ್ ಮಾಡಕ್ಕೆ ಹೋಗ್ಬೇಡ್ರಿ. ಹೈ ಫ್ಲೇಮ್ನಲ್ಲೇ ಚಲೋತ್ನಾಗ ನೋಡ್ರಿ, ನಾವು ಹಂಚಿನ ತುಂಬ ಹಾಕಿರೋದ್ರಿಂದ ಆಟು ಇಟ್ಟು ತಿರುಗಿಸ್ಕೊಂತಾನೆ ನಾವು ಇದನ್ನು ಸುಡ್ಬೇಕ್ರಿ. ಇಲ್ಲ ಅಂತಂದ್ರೆ ನಾವು ಒಂದೇ ಸಲ ಸೆಂಟರ್ನಾಗಿಟ್ಟು ಸುಟ್ವಿ ಅಂದ್ರೆ ನಡ್ಕಿನ ಕೆಂಪಾಗತ್ರಿ, ಸುಟ್ಟಿಂದೆಲ್ಲ ಬೆಳ್ಳಗಿರುತ್ತೆ ರೀ. ಈಗ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿ ಸ್ವಲ್ಪ ಎಣ್ಣೆ ಬಿಡ್ರಿ. ಎಣ್ಣೆ ಬಿಟ್ಟು ನೋಡ್ರಿ ಹೈ ಫ್ಲೇಮ್ನಲ್ಲೇ ಆಟು ಇಟ್ಟು ಆಟು ಇಟ್ಟು ತಿರುಗಿಸ್ಕೊಂತ ಕೆಂಪಾಗ್ಬೇಕ್ರಿ, ಬ್ರೌನ್ ಕಲರ್ ಬರ್ಬೇಕು, ಮೇಲೆ ಕೂಡ ನಾವು ಬ್ರೌನ್ ಕಾಣ್ಬೇಕು ನೋಡ್ರಿ, ಈ ರೀತಿ ಆಗ್ಬೇಕು. ಆವಾಗ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿ ಇವಾಗ ಸರಿಯಾಗಿ ನಮ್ಮ ದೋಸೆ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ರೆಡಿ ಆಗೈತ್ರಿ. ಈಗ ಇದನ್ನು ತಕ್ಕೊಂಬಿಡೋಣ್ರಿ. ಹೊಳ್ಳಿಸ್ ಕೂಡ ಹಾಕಿ ತೋರಿಸ್ತೇನೆ ನೋಡ್ರಿ ನಿಮ್ಗೆ ಯಾವ ರೀತಿಯಾಗಿ ಕಲರ್ ಬಂದೈತೆ ಅಂತ. ಸೂಪರ್ ಆಗಿರುವಂಥ ನಂಬರ್ 1 ಆನಿಯನ್ ದೋಸೆ, ನಮ್ಮ ಮಜ್ಜಿಗೆಯಿಂದ ಮಾಡಿರುವಂಥ ಸ್ಪೆಷಲ್ ಇಂಗ್ರೀಡಿಯೆಂಟನ್ನು ಬಳಸಿ ಮಾಡಿರುವಂಥ ದೋಸೆ ಇಷ್ಟು ಕ್ರಿಸ್ಪಿ ಆಗತ್ತೆ ರೀ. ಇಷ್ಟು ಕ್ರಿಸ್ಪಿ ಆಗಕ್ಕೆ, ಇಷ್ಟು ಕಲರ್ ಬರಾಕ ನಮಗೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಮಜ್ಜಿಗೆ ರೀ. ಸೂಪರ್ ಆಗಿರ್ತ್ರಿ. ತಿಂದು ತೋರಿಸ್ತೀನಿ, ಸೌಂಡ ಕೇಳ್ರಿ. ಕೇಳಿದ್ರೆ ಹೌದಿಲ್ರಿ? ಇದಕ್ಕೆ ನಿಮ್ಗೆ ಇಷ್ಟವಾದ ಚಟ್ನಿ ಜೊತೆಗೆ ಸರ್ವ್ ಮಾಡಿರಿ, ಸೂಪರ್ ಆಗಿರ್ತೈತ್ರಿ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಗರಿ ಗರಿಯಾದ ಕ್ರಿಸ್ಪಿಯಾದ ಈರುಳ್ಳಿ ದೋಸೆ. Thanks for watching. Bye.